ಕೆಲ ದಿನಗಳ ಹಿಂದೆ ಕಾಂಗ್ರೆಸ್ ನಡೆಸಿದ್ದ ಪ್ರತಿಭಟನೆಯ ವೇಳೆ ನಡೆದಿದ್ದ ಬಸ್ಗೆ ಕಲ್ಲು ತೂರಿದ್ದ ಪ್ರಕರಣವು ಮಂಗಳೂರು ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಮತ್ತು ಪ್ರತಿಪಕ್ಷದ ಸದಸ್ಯರ ವಾಗ್ವಾದಕ್ಕೆ ಕಾರಣವಾಗಿತ್ತು. ಪ್ರತಿಪಕ್ಷದ ನಾಯಕರಿಗೆ ಮಾತನಾಡಲು ಮೇಯರ್ ಅವಕಾಶ ನೀಡಿಲ್ಲ ಎಂದು ಆರೋಪಿಸಿ ಪ್ರತಿಪಕ್ಷದ ಸದಸ್ಯರು ಸದನದ ಬಾವಿಗಿಳಿದು ಪ್ರತಿಭಟನೆಗೆ ಕುಳಿತು ಮೇಯರ್ ವಿರುದ್ಧ ಧಿಕ್ಕಾರ ಕೂಗಿದರು. ಆಡಳಿತ ಬಿಜೆಪಿ ಸದಸ್ಯರು ಕಾಂಗ್ರೆಸ್ ವಿರುದ್ಧ ಧಿಕ್ಕಾರ ಕೂಗಿದರು. ಮೂಡ ಹಗರಣಕ್ಕೆ ಸಂಬಂಧಿಸಿ ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ್ದನ್ನು ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆ ನಡೆಸಿದ ವೇಳೆ ಅಲ್ಪಸಂಖ್ಯಾತರಿಗೆ ಸೇರಿದ ಬಸ್ ಮೇಲೆ ಕಲ್ಲು ಎಸೆದಿದ್ದಾರೆ. ಬಸ್ನಲ್ಲಿದ್ದ ಅಲ್ಪಸಂಖ್ಯಾತ ಮಹಿಳೆಗೂ ಕಲ್ಲು ತಾಗಿ ಗಾಯಗೊಂಡಿದ್ದಾರೆ ಎಂದು ಬಿಜೆಪಿ ಸದಸ್ಯೆ ಸಂಗೀತಾ ನಾಯಕ್ ಆರೋಪಿಸಿದ್ದರು. ಕಲ್ಲು ತೂರಾಟ ಪ್ರಕರಣದಲ್ಲಿ ಭಾಗಿಯಾಗಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ನಾಮನಿರ್ದೇಶಿತ ಸದಸ್ಯರನ್ನ ಸಭೆಯಿಂದ ಹೊರಕ್ಕೆ ಕಳುಹಿಸಬೇಕು ಎಂದು ಬಿಜೆಪಿ ಸದಸ್ಯೆ ಶಕೀಲಾ ಕಾವಾ ಒತ್ತಾಯಿಸಿದರು. ಸಾಮಾನ್ಯ ಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಿಗೆ ಮಹತ್ವದ ಸ್ಥಾನವಿದ್ದು, ಹಿಂದಿನ ಸಭೆಯ ನಡಾವಳಿ ಮಂಡಿಸಿದ ನಂತರ ಪ್ರತಿಪಕ್ಷದ ನಾಯಕರಿಗೆ ಮಾತನಾಡಲು ಅವಕಾಶ ನೀಡದ ಮೇಯರ್ ಕ್ರಮ ಸರಿಯಲ್ಲ. ಅಭಿವೃದ್ಧಿ ವಿಚಾರ ಚರ್ಚೆಗೆ ಅವಕಾಶ ನೀಡುತ್ತಿಲ್ಲ ಎಂದು ಪ್ರತಿಪಕ್ಷದ ನಾಯಕ ಪ್ರವೀಣ್ ಚಂದ್ರ ಆಳ್ವ ಆಕ್ಷೇಪಿಸಿದರು. ಈ ವೇಳೆ ಧರಣಿ ಕುಳಿತ ಪ್ರತಿಪಕ್ಷದ ಸದಸ್ಯರು ಮಾತನಾಡಲು ಸ್ಥಳದಲ್ಲೇ ಮೈಕ್ ತರಿಸಿಕೊಂಡರು. ಅದು ಆನ್ ಆಗದಿದ್ದಾಗ ಕಾಂಗ್ರೆಸ್ ಸದಸ್ಯರೊಬ್ಬರು ಮೈಕನ್ನ ನೆಲಕ್ಕೆ ಬಿಸಾಡಿದಾಗ ಮೈಕ್ ತುಂಡಾಯಿತು. ಇದರಿಂದ ಕೆರಳಿದ ಆಡಳಿತ ಪಕ್ಷದ ಸದಸ್ಯರು ಮತ್ತೆ ಗದ್ದಲ ಎಬ್ಬಿಸಿದರು. ಕಾಂಗ್ರೆಸ್ ಸದಸ್ಯರು ಇಲ್ಲೂ ಗೂಂಡಾಗಿರಿ ಮಾಡುತ್ತಿದ್ದಾರೆ ಎಂದು ಶಕೀಲಾ ಕಾವಾ ಮುಖ್ಯ ಸಚೇತಕ ಪ್ರೇಮಾನಂದ್ ಶೆಟ್ಟಿ ಆರೋಪಿಸಿದರು. ಮೇಯರ್ ಸಭೆಯನ್ನ ಮೊಟಕುಗೊಳಿಸಿ ಎದ್ದು ನಡೆದಿದ್ದಾರೆ.
ಸದನದಲ್ಲಿ ಪ್ರತಿ ಒಂದು ಸದಸ್ಯರಿಗೂ ಕೂಡ ತಾವು ಆಸನದ ಇಂತಿಷ್ಟ ನಿರ್ದಿಷ್ಟವಾದಂತಹ ಆಸನದ ವ್ಯವಸ್ಥೆಯನ್ನ ಮಾಡಿದ್ದೀರಿ. ಇದು ತಮ್ಮ ಅಧಿಕಾರ. ಹಾಗಾಗಿ ಯಾವ ಯಾವ ಸದಸ್ಯರುಗಳಿಗೆ ಅವರವರ ಸ್ಥಾನವನ್ನ ನಿಗದಿ ಮಾಡಿದ ಆ ಸ್ಥಾನಕ್ಕೆ ಹೋಗಿ ಅವರು ಮಾತಾಡುವುದು ಸೂಕ್ತ ಮೇಯರ್ ಅವರೇ. ಇಲ್ಲದಿದ್ರೆ ಅಂತವರಿಗೆ ಧ್ವನಿವರ್ಧಕದ ಅವಕಾಶವನ್ನ ಕೊಡಬಾರದು.
ನೋಡಿ, ಗೂಂಡ ಪ್ರವೃತ್ತಿ, ಇದೇ ಗೂಂಡ ಪ್ರವೃತ್ತಿ, ಇದೇ
ಮೇಯರ್ ಅವರೇ, ನೋಡಿ ಗೂಂಡ
ಗೂಂಡ ಪ್ರವೃತ್ತಿ,
ಏ ಮೇಯರ್ ಅವರೇ,
ಗೂಂಡ ಪ್ರವೃತ್ತಿ ಗೊತ್ತಿದೆ ಸ್ವಾಮಿ.
ಮೇಯರ್ ಅವರೇ,
ಯಥಾ ರಾಜ ತಥಾ ಪ್ರಜಾ. ಗೂಂಡಾ ಪ್ರವೃತ್ತಿ ಅವರು ಅಲ್ಲಿಂದ
ಮೈಕವನ್ನು ಬಿಸಾಡುವಂತದ್ದು.
ಅಲ್ಲಿಂದ ಬಂದಿದೆ.
ಒಂದು ಸಾರ್ವಜನಿಕ ತೊಂದರೆ ಕೊಡುವಂತ
ಇವತ್ತು ಇಂಡೈರೆಕ್ಟ್ ಆಗಿ ಒಪ್ಪಿಕೊಳ್ತಿದ್ದಾರೆ, ಸಾರ್ವಜನಿಕ ಆಸ್ತಿಪಾಸ್ತಿಗೆ ತೊಂದರೆಯನ್ನು
ಇಲ್ಲಿ ಮಾರ್ಗದ ಬದಿಯಲ್ಲಿ ಕಲ್ಲು ಬಿಸಾಡ್ತಾರೆ, ಇಲ್ಲಿ ಮೈಕ ಬಿಸಾಡ್ತಾರೆ, ಇಲ್ಲಿ ಮೈಕ ಬಿಸಾಡ್ತಾರೆ, ಇಲ್ಲಿ ಮೈಕ ಬಿಸಾಡ್ತಾರೆ.
ಒಂದು ಗೌರವ ಕೊಡುವುದಾ? ಕೊಡ್ತಾರೆ ಅವರು ಗೌರವ.